ಕೆಲಸ ಮಾಡ್ರಲ್ಲ ಏ
ಏ ಸಿಮ್ಕಿರ್ರಿ.
ಹ್ಞೂ.
ಅಷ್ಟೇ. ಏ ಸೈಲೆಂಟ್ ರೀ, ಯಾಕೆ ಬಾಯ್ ಮಾಡಕತ್ತೀರಿ? ಅದು ಸುಮ್ಮನೆ ಮಕ್ಕಂಡಿದ್ದು ಎಬ್ಸಕತ್ತೀರಲ್ಲ ನೀವು. ಅದಕ್ಕೆ ಹೋಗಕ್ ಚಾನ್ಸ್ ಇಲ್ಲ, ಬೇಲಿ ಆಗೈತಿ, ಸಿಮ್ಕಿರಿ ಸ್ವಲ್ಪ.
ಟಯರ್ಡ್ ಆಗೈತೆ ಸ್ವಲ್ಪ ಅದು.
ಒಂದ್ ಹಸಿದ್ ನೀರ್ಕೊಂಡ್ ಹೋಗಂತ ಮತ್ತೆ ಸುಳ ಮತ್ತೆ ಗುಡ ಗುಡ ತಿರ್ಗಾಡ ಬರ್ತಾನ.
ಟಯರ್ಡ್ ಅದಕ್ಕೆ ಇರೋದು ಅದು.
ಹ್ಮ್.
ಏ ಮಗ ಮಾಡ
ಆಟ ಆಡತ್ ನೋಡೋಣ. ಬಸವರಾಜನ ಹೋಗ ಒಂದ್ ರೌಂಡ್ ಒಳಗೆ ಆಟ ಆಡಿಸ್ಬ ಅದಕ್ಕೆ.
ಹಾ ಮಗ ಮಾಡ ರಾಜ ಬೋಲ.
ಸೈಲೆಂಟ್ ಆಗೈತಿ.
ಏನಿಲ್ಲ, ಹೊಟ್ಟೆಗಿದ್ರೆ
ಬದ್ಲಾರ ಯಾರಿದ್ರ ಬಾ.
ಅಂದ್ರ ನಿಂದ ಬಿಡತ್ತ ಅದು ಊಟ ಇಲ್ಲ ಅವಕ್ಕ.
ಕೊಡು ಈಗ ನಿನ್ನ ಆಟ ಆಡ್ಸತ್ತದ. ಏನ ಒಂದ್ ತೊಡೆ ಹಾಕಿ ಬಿಸಿಬೇಕು, ಬಿಸಿಕ್ ಬಿಡ, ತಿಂದ್ಬಿಟ್ಟು ನೀನ್ ಆಟ ನೋಡು ಆಮೇಲೆ.
ಸೆನಕ್ ಒಂದ್ ಇಪ್ಪತ್ತು ದಿನ ಆಮೇಲೆ ಆಟ ನೋಡಲ್ಲ.
ಹಾ, ಹೊಟ್ಟೆಗಿಲ್ಲ ಅದಕ್ಕೆ, ಹೊಟ್ಟೆಗೆ.
ಹೊಟ್ಟೆಗೆ ಇಲ್ದಕ್ಕಾಗ ನಿನ್ನೆ ಅನ್ಲಲ್ಲ ನಾವು ಇವತ್ತು ರಾತ್ರಿ ಮಾಡಲಿಲ್ಲ, ನಾಳೆಗಾರ ಮಾಡ್ದೈತಿ.
ಹಾ, ಹೊಟ್ಟೆ
ಏನೋ ಒಂದ್ ಮಾಡ್ದ ಗದ್ದ ಅಂದ್ವಿ, ಆದ್ರೂ ಮಾಡ್ತೇವೆ ಸೊಳ ಬಂದು.
ಅದ್ ಇಲ್ಲೇ ಐತೆ, ಹೋಗಿಲ್ಲ ಅದ, ಎಲ್ಲೇ ಒಕ್ಕಣದ ಅದು ಪಡಿಗೆಗೆ ಅದು ಹೋಗಿದ್ದಲ್ಲ ಅದು.
ಹೋಗಿಲ್ಲ ಹೋಗಿಲ್ಲ. ಹೌದು. ಹಾ, ಇಲ್ಲೆಲ್ಲೇ ನಾ ಇಲ್ಲಿ ಮಕ್ಕಂದಿರ್ತಾವ ಸಂಬಂಧ.
ಅಲ್ಲ, ಬೆಳಗ್ಗೆ ಮಧ್ಯಾಹ್ನ ಮೂರುವರೆಗೆ ಬರ್ತಾವ ಅಂದ್ರ ಊರಕ್ಕೆ.
ಇದು ಆ, ಅಂದ್ರ ಇದು ಕನಕ ಆ ಕಡ್ಲಿಂದ ಇತ್ತ ನಿಮ್ಗೆ ಎಲ್ಲಿಂದ ಆ ಕಡ್ಲಿಂದ ಜಂಪ್ ಆಯ್ತು ಸರ್ ಅದು.
ಹಾ, ಆ ಕಡೆ ಎಗರಿದ್ದದ.
ಹೌದೌದು.
ಆ ಕಡ್ಲಿಂದ ಜಂಪ್.
ಏ ಏ
ಏ ಸಿಮ್ಕಿರ್ರಿ.
ಹ್ಞೂ.
ಅಷ್ಟೇ. ಏ ಸೈಲೆಂಟ್ ರೀ, ಯಾಕೆ ಬಾಯ್ ಮಾಡಕತ್ತೀರಿ? ಅದು ಸುಮ್ಮನೆ ಮಕ್ಕಂಡಿದ್ದು ಎಬ್ಸಕತ್ತೀರಲ್ಲ ನೀವು. ಅದಕ್ಕೆ ಹೋಗಕ್ ಚಾನ್ಸ್ ಇಲ್ಲ, ಬೇಲಿ ಆಗೈತಿ, ಸಿಮ್ಕಿರಿ ಸ್ವಲ್ಪ.
ಟಯರ್ಡ್ ಆಗೈತೆ ಸ್ವಲ್ಪ ಅದು.
ಒಂದ್ ಹಸಿದ್ ನೀರ್ಕೊಂಡ್ ಹೋಗಂತ ಮತ್ತೆ ಸುಳ ಮತ್ತೆ ಗುಡ ಗುಡ ತಿರ್ಗಾಡ ಬರ್ತಾನ.
ಟಯರ್ಡ್ ಅದಕ್ಕೆ ಇರೋದು ಅದು.
ಹ್ಮ್.
ಏ ಮಗ ಮಾಡ.
ಆಟ ಆಡತ್ ನೋಡೋಣ. ಬಸವರಾಜನ ಹೋಗ ಒಂದ್ ರೌಂಡ್ ಒಳಗೆ ಆಟ ಆಡಿಸ್ಬ ಅದಕ್ಕೆ.
ಹಾ ಮಗ ಮಾಡ ರಾಜ ಬೋಲ.
ಸೈಲೆಂಟ್ ಆಗೈತಿ.
ಏನಿಲ್ಲ, ಹೊಟ್ಟೆಗಿದ್ರೆ
ಬದ್ಲಾರ ಯಾರಿದ್ರ ಬಾ.
ಅಂದ್ರ ನಿಂದ ಬಿಡತ್ತ ಅದು ಊಟ ಇಲ್ಲ ಅವಕ್ಕ.
ಕೊಡು ಈಗ ನಿನ್ನ ಆಟ ಆಡ್ಸತ್ತದ. ಏನ ಒಂದ್ ತೊಡೆ ಹಾಕಿ ಬಿಸಿಬೇಕು, ಬಿಸಿಕ್ ಬಿಡ, ತಿಂದ್ಬಿಟ್ಟು ನೀನ್ ಆಟ ನೋಡು ಆಮೇಲೆ.
ಸೆನಕ್ ಒಂದ್ ಇಪ್ಪತ್ತು ದಿನ ಆಮೇಲೆ ಆಟ ನೋಡಲ್ಲ.
ಹಾ, ಹೊಟ್ಟೆಗಿಲ್ಲ ಅದಕ್ಕೆ, ಹೊಟ್ಟೆಗೆ.
ಹೊಟ್ಟೆಗೆ ಇಲ್ದಕ್ಕಾಗ ನಿನ್ನೆ ಅನ್ಲಲ್ಲ ನಾವು ಇವತ್ತು ರಾತ್ರಿ ಮಾಡಲಿಲ್ಲ, ನಾಳೆಗಾರ ಮಾಡ್ದೈತಿ.
ಹಾ, ಹೊಟ್ಟೆ
ಏನೋ ಒಂದ್ ಮಾಡ್ದ ಗದ್ದ ಅಂದ್ವಿ, ಆದ್ರೂ ಮಾಡ್ತೇವೆ ಸೊಳ ಬಂದು.
ಅದ್ ಇಲ್ಲೇ ಐತೆ, ಹೋಗಿಲ್ಲ ಅದ, ಎಲ್ಲೇ ಒಕ್ಕಣದ ಅದು ಪಡಿಗೆಗೆ ಅದು ಹೋಗಿದ್ದಲ್ಲ.
ಹೋಗಿಲ್ಲ ಹೋಗಿಲ್ಲ. ಹೌದು. ಹಾ, ಇಲ್ಲೆಲ್ಲೇನಾ ಇಲ್ಲಿ ಮಕ್ಕಂದಿರ್ತಾವ ಸೌಂದ್.
ಅಲ್ಲ, ಬೆಳಗ್ಗೆ ಮಧ್ಯಾಹ್ನ ಮೂರುವರೆಗೆ ಬರ್ತಾವ ಅಂದ್ರ ಊರಕ್ಕೆ.
ಇದು ಆ, ಅಂದ್ರ ಇದು ಕನಕ ಆ ಕಡ್ಲಿಂದ ಇತ್ತ ನಿಮ್ಗೆ ಎಲ್ಲಿಂದ?
ಹಾಂ, ಆ ಕಡೆ ಎಗರೈತದ.
ಆ ಕಡ್ಲಿಂದ ಜಂಪ್ ಆಯ್ತು ಸರ್ ಅದು.
ಹೌದೌದು.